ಈ ವರ್ಷ ಕಪ್ ಹೊಡೀತದೆ ಅನ್ನೋಕ್ಕೆ ಒಂದು ಕ್ಯಾಲ್ಕುಲೇಷನ್ ಇದೆ. Because ಇದು 18th season, ನಮ್ಮ ನಂಬರ್ ಜರ್ಸಿನ ವಿರಾಟ್ ಕೊಹ್ಲಿ 18 ಇದ್ದಾರೆ. ಅದರಿಂದ ಒಂದು ಕಪ್ ಹೊಡಿತದೆ ಅನ್ನೋದೆಲ್ಲ ಒಂದು ಕಡೆ ಹೋಪ್ಸ್ ಇದೆ. First of all RCB management ಸರಿಯಿಲ್ಲ. ಆಮೇಲೆ ರಜತ್ ಪಟೇದಾರ್ ಕ್ಯಾಪ್ಟನ್ಸಿ ಮಾಡಿದ್ದಾರೆ. ಅವ್ರು ಒಂದು ಇಂಟರ್ನ್ಯಾಷನಲ್ ಮ್ಯಾಚ್ಗಳನ್ನ ಆಡಿರೋದು ಕಡಿಮೆ. ಬಟ್ ವಿರಾಟ್ ಕೊಹ್ಲಿ ಬ್ಯಾಕ್ ಸಪೋರ್ಟಲ್ಲಿ ರಜತ್ ಪಟೇದಾರ್ ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಬಟ್ ಆಲ್ರೌಂಡರ್ ವಿಚಾರಕ್ಕೆ ಬಂದರೆ ಎಲ್ಲ ಚೆನ್ನಾಗಿದೆ. All the best for RCB. ಈ ಸತಿ ಕಪ್ ನಮ್ಮದೇ ಅಂತ.
ನಮ್ ದೇವದತ್ ಪಡಿಕ್ಕಲ್ ಇದಾರೆ, ಕನ್ನಡಿಗ ಒಬ್ಬಾದ್ರೂ ಇದಾರೆ ಅನ್ನೋ ಹೆಮ್ಮೆ.
ಒಬ್ಬ್ಯಾರು ಇದ್ದಾರೆ ಅನ್ನೋದಕ್ಕಿಂತ ಅವ್ರನ್ನ ಆಡಿಸ್ತಾರೆ ಅನ್ನೋದನ್ನ ಕಾಯ್ದು ನೋಡೋಣ. ನಮ್ಮ RCBಯಲ್ಲಿ ಅದೊಂದು ನಮ್ಮ ಆ ರೀತಿ ನೋಡಿಕೊಂಡ್ರೆ KL Rahul ಅವರು ತುಂಬ ಕಡಿಮೆ ಅಮೌಂಟಲ್ಲಿದ್ದರು, ಅವ್ರನ್ನ ಪರ್ಚೇಸ್ ಮಾಡ್ಬೋದಿತ್ತು. ನಮ್ಮ RCB ಅವರಿಗೆ ಕನ್ನಡಿಗರನ್ನ ಆಡಿಸ್ಬೇಕು ಅನ್ನೋದೇನೂ ಇಲ್ಲ. ವಿಜಯ್ ಮಲ್ಯ ಇದ್ದಾಗ ವಿರಾಟ್ ಕೊಹ್ಲಿ ಹೆಸರೇ ಗೊತ್ತಿರಲಿಲ್ವಂತೆ ಅನಿಲ್ ಕುಂಬ್ಳೆ ಅವ್ರಿಗೆ. ಏಯ್, ಪರ್ಚೇಸ್ ಮಾಡಬೇಕು ಆ ಹುಡುಗನ್ನ ಅಂತ ಹೇಳಿ ಹೇಳಿದ್ರಂತೆ. ಬಟ್ ಅವರಿದ್ದಾಗ ನಮ್ಮ ಕನ್ನಡಿಗರೆಲ್ಲ ಇದ್ದರು. ಇವಾಗ ದೇವೇಂದ್ರ ಪಡಿಕಲ್ನ ಆಡಿಸ್ತಾರಾ ಇಲ್ವೋ ನೋಡೋಣ, ಅದು ಮೇನ್ ಪ್ರಶ್ನೆ. First of all RCB management worst ಆಗಿದೆ, ಅವ್ರ ಮೇಲೆ ನಮಗೆ ಬಿಲೀವ್ನೆಸ್ ಇಲ್ಲ.
ಫ್ಯಾಫ್ನು ಬಿಟ್ಟಿದ್ದಾರೆ ಈ ಸಲ. ಲಾಸ್ಟ್ ಟೈಮ್ ಕ್ಯಾಪ್ಟನ್ ಆಗಿದ್ರು ಫ್ಯಾಫ್ ಡುಪ್ಲೆಸಿಸ್.
ಫ್ಲಾಪ್ ಡುಪ್ಲೆಸಿಸಿ ಬರೀ 2 ಕ್ರೋರ್ಸಿಗೆ ಬಂದಿದ್ರು. ನನ್ನ ಪ್ರಕಾರ ಅವ್ರನ್ನ ಬೈ ಮಾಡ್ಬೋದಾಗಿತ್ತು. ಆಸೆ ಅವ್ರನ್ನ ಲಾಂಗ್ ಟೈಮ್ ಇಟ್ಕೊಳ್ಳಿಲ್ಲ ಅಂದರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿಕೊಂಡ್ರೆ 2 ಕ್ರೋರ್ ರುಪೀಸ್ಗೆ ವರ್ತ್ ಆಫ್ ಡುಪ್ಲೆಸಿಸ್. ಈ ವರ್ಷ 100% ಆಡಿಸ್ಬೋದಿತ್ತು ಅವ್ರನ್ನ. ಮ್ಯಾನೇಜ್ಮೆಂಟು ತುಂಬ ಮಿಸ್ಟೇಕ್ಸ್ ಇದೆ, ಹೇಳ್ತಾನೆ ಹೋದರೆ ಮುಗಿಯೋದೇ ಇಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಇದೆ ಅದ್ರ ಸ್ಟೋರಿ. ಬಟ್ ಅವ್ರನ್ನ KL ರಾಹುಲ್ನ ಬಿಟ್ಟರು, ರಚಿನ್ ರವೀಂದ್ರ ಇದ್ದರು, ಅವ್ರನ್ನ ಬೈ ಮಾಡ್ಬೋದಾಗಿತ್ತು. ನೀವು ಹೇಳ್ದಂಗೆ ಫ್ಲಾಪ್ ಡುಪ್ಲೆಸಿಸ್ನ ಬಿಟ್ಟರು, ತುಂಬ ಜನ ಬಿಟ್ಟರು. ಆಮೇಲೆ ಇವು will ಜಾಕ್ಸ್ನ ಬೈ ಮಾಡ್ಬೋದಾಗಿತ್ತು, will ಜಾಕ್ಸ್ನ ಬೈ ಮಾಡಲಿಲ್ಲ. RCB ಅವರು ಏನು ದುಡ್ಡು ಮಾಡ್ಕೊಳಕ್ಕೆ ನಿಂತಿದ್ದಾರೋ ಮ್ಯಾನೇಜ್ಮೆಂಟವರು ಅಥವಾ ಕಪ್ ಗೆಲ್ಲಬೇಕು ಇಂಟೆನ್ಷನ್ ಇದೆಯೋ ಗೊತ್ತಿಲ್ಲ. But I hope Virat Kohli number jersey 18, ಈ ಸೀಸನ್ 18 ನಾವು ಗೆಲ್ಲುತ್ತೆ ಅನ್ನೋದೊಂದು ಹೋಪ್ಸ್ ಇದೆ. All the best for RCB.
ನಮ್ಮ RCB ಜೋರಾಗೆ, ಅಂದ್ರೆ ತುಂಬಾ ಅದ್ದೂರಿಯಾಗಿ ಅನ್ಬಾಕ್ಸಿಂಗ್ ಇವೆಂಟ್ನ ಮಾಡ್ಕೊಂಡಿದೆ. ಅಂದ್ರೆ ಕಳೆದ 3 ವರ್ಷದಿಂದ ಅನ್ಬಾಕ್ಸಿಂಗ್ ಇವೆಂಟ್ನ ಮಾಡ್ತಾನೆ ಬಂದಿದೆ. ಅದೇ ಕಪ್ ಇನ್ನೂ ನಿರೀಕ್ಷೆ ಹಾಗೇ ಇದೆ. ಕಪ್ ಗೆಲ್ತೀವಿ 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 ಅಂದ್ಕೊಂಡೆ 18 ವರ್ಷ ಆಗೋಯ್ತು. ಈ 18ನೇ ವರ್ಷದಲ್ಲಾದ್ರೂ RCB cup ಗೆಲ್ಲೋ ಚಾನ್ಸಸ್ ಇದೆಯಾ? ಆ ಟೀಮ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಖಂಡಿತ ಮೇಡಮ್, ಈ ಸಲ ಒಳ್ಳೆ ಟೀಮ್ ಇದೆ ಅಂತ ನಮಗಂತೂ ಭರವಸೆ ಇದೆ. ಖಂಡಿತವಾಗ್ಲೂ ಈ ಸಲ ನಮ್ಮ ಬೆಂಗಳೂರಿಗೆ ನಮ್ಮ RCB ಅವರು ಖಂಡಿತವಾಗ್ಲೂ ಕಪ್ನ ಗೆದ್ಕೊಂಡು ಕೊಡ್ತಾರೆ ಅಂತ ಒಂದು ಹೋಪ್ ಇದೆ. ಖಂಡಿತವಾಗ್ಲೂ all the best RCB.
ಈಗ ಫ್ಯಾಫ್ನ ಬಿಟ್ಟಿದ್ದಾರೆ, KL Rahul ಕೂಡ ಬಿಟ್ಟಿದ್ದಾರೆ. ಅಂದ್ರೆ ನಮ್ಮ ಕನ್ನಡಿಗರಲ್ಲಿ ಒಬ್ರನ್ನ ನೋಡ್ಬೋದು ಅಂದ್ರೆ ಅದು ದೇವದತ್ ಪಡಿಕ್ಕಲ್ ಒಬ್ರೆ. ಇನ್ನು ಕನ್ನಡಿಗರು ಇರ್ಬೇಕಿತ್ತ?
ಇಲ್ಲ, ಆ ಥರ ಏನು ನಮ್ಗೆ ಆ ಥರ ಏನಿಲ್ಲ. ಒಟ್ಟಿನಲ್ಲಿ ನಮ್ಗೆ ಈಗ ಇರೋ ಪ್ಲೇಯರ್ಸು ತುಂಬ ಒಳ್ಳೆಯ ಪ್ಲೇಯರ್ಸ್ ಆಗಿದ್ದಾರೆ, ಅದನ್ನು ನಾನು ಖುಷಿ ಪಡ್ತೀನಿ. ಖಂಡಿತವಾಗ್ಲೂ ಈ ಸಲ ನಾವು ಒಂದೇ ಒಂದು ಆಸೆ ಏನು ಅಂದರೆ ಕಪ್ ಗೆಲ್ಲಿ ಅಂತ ಒಂದು ಆಸೆ ಇದೆ.
ಪ್ಲೇ ಆಫ್ಸ್ ವರ್ಗೂ ಬರ್ತಾರೆ, ನಮ್ಮವ್ರು ಕಪ್ ಗೆಲ್ಲಲ್ಲ ಅನ್ನೋದು ತುಂಬಾ ಕಡೆ ಕೇಳಿ ಬಂದಿರೋದು, ನೋಡಿರೋಂಥದ್ದು.
ಏನೂ ಮಾಡೋಕ್ಕಾಗಲ್ಲ ಮೇಡಮ್, ಕೆಲವೊಂದು ಬ್ಯಾಡ್ ಲಕ್ಕು ನಮ್ದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ಈ ಸಲ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಕಪ್ ಗೆಲ್ಲುತ್ತೆ ಅಂತ ನನಗೆ ಹೋಪ್ ಇದೆ ಮ್ಯಾಮ್.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.